ಹಾಯ್ ಹಲೋ ನಮಸ್ಕಾರ, ಕರಾವಳಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಗೋಳಿ ಬಜೆನ ಈ ಮಳೆ ಬರೋ ಟೈಮಲ್ಲಿ ಸಂಜೆ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಆ್ಯಕ್ಚುಲಿ ಕರಾವಳಿ ಸೈಡು ರೋಡ್ ಸೈಡಲ್ಲೆಲ್ಲ ಕ್ಯಾಂಟೀನ್ಗಳಲ್ಲಿ ಮಾರ್ತಾ ಇರ್ತಾರೆ. ನಾವು ಅದನ್ನು ಮನೆಯಲ್ಲೇ ಹೇಗೆ ಮಾಡೋದಂತ ತುಂಬ ಈಸಿಯಾಗಿ ಹಾಗೆ ತುಂಬ ಚೆನ್ನಾಗಿ ಹೇಗೆ ಮನೆಯಲ್ಲಿ ಮಾಡೋದಂತ ನಿಮ್ಗೆ ಹೇಳ್ಕೊಡ್ತೀನಿ. ಮೊದಲಿಗೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಮೊದಲಿಗೆ 2 ಸ್ಪೂನ್ ಆಗುವಷ್ಟು ಸಕ್ಕರೆ ತೊಗೊಳ್ಳೋಣ. ಹಾಗೆ ಈ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ಅಂದರೆ ಇವಾಗ ನಾನು ತೋರಿಸ್ತಿರೋದು ಒಂದಷ್ಟೇ, 2 ಕಪ್ ತೊಗೊಂಡಿದ್ದೀನಿ. ಹಾಗೆ ನಿಮ್ಗೆ ಎಷ್ಟು ಬೇಕು ನೋಡಿ ಉಪ್ಪು, ಹಾಗೆ ಚಿಕ್ಕದಾಗಿ ಕಟ್ ಮಾಡಿರುವಂಥ ಕರಿಬೇವು, ಹಾಗೆ 3 ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸೋಡಾ, ಆಮೇಲೆ ಸ್ವಲ್ಪ ಶುಂಠಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 1 ಬೌಲ್ ಆಗುವಷ್ಟು ಮೊಸರು, 2 ಬೌಲಿಗೆ 1 ಬೌಲ್ ಆಗುವಷ್ಟು ಮೊಸರು. ಇವಾಗ ಮೊದಲು ಒಂದು ಬೌಲ್ ತೊಗೊಂಡು ಅದಕ್ಕೆ ಮೊಸರನ್ನ ಹಾಕ್ಕೋಬೇಕು. 1 ಕಪ್ ಆಗುವಷ್ಟು ಮೊಸರನ್ನ ಹಾಕ್ಕೊಳ್ಬೇಕು. ಆ್ಯಕ್ಚುಲಿ ಮೊಸರು ಇಲ್ಲದೆ ಇರೋರು ಮಜ್ಜಿಗೆನೂ ಕೂಡ ಹಾಕ್ಕೊಳ್ಬಹುದು. ಮಜ್ಜಿಗೆ ಹಾಕಿದರೆ ತುಂಬ ಚೆನ್ನಾಗಿ ಹುಳಿಯಾಗಿ ಬರುತ್ತೆ. ಇವಾಗ ನಾವು 2 ಸ್ಪೂನ್ ಆಗುವಷ್ಟು ಸಕ್ಕರೆನ ತೊಗೊಳ್ಳೋಣ. ಆಮೇಲೆ ಅದಕ್ಕೆ ಸ್ವಲ್ಪ ಚಿಟಿಕೆ, ನಿಮ್ಗೆ ಎಷ್ಟು ರುಚಿಗೆ ಬೇಕು ನೋಡಿ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಆ್ಯಕ್ಚುಲಿ ಉಪ್ಪನ್ನು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಆಮೇಲೆ ನೋಡ್ಕೊಂಡು ಬೇಕಾದರೆ ನೀವು ಹಾಕ್ಕೋಬಹುದು. ಆಮೇಲೆ ಸ್ವಲ್ಪ ಒಂದು ಚಿಕ್ಕ ಅರ್ಧ ಇಷ್ಟಾಗುವಷ್ಟು ಚಿಟಿಕೆ ಸೋಡಾ ಹಾಕೋಣ. ಸೋಡಾ ಹಾಕಿ ಆದಮೇಲೆ ಚೆನ್ನಾಗಿ ಬ್ಲೆಂಡ್ ಮಾಡೋಣ. ಅಂದರೆ ನಾವು ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡ್ತೀವಿ ಆ್ಯಕ್ಚುಲಿ ಅದು ಸಕ್ಕರೆ ಮತ್ತು ಉಪ್ಪು ಅವೆಲ್ಲ ಚೆನ್ನಾಗಿ ಕರಗಬೇಕು. ಒಂದು 5 ಮಿನಿಟ್ಸ್ ನೀಟಾಗಿ ಕೈಯಲ್ಲೇ, ನಮ್ಮ ಕೈಯಲ್ಲೇ ಮಾಡಬೇಕು. ಸ್ಪೂನಲ್ಲಿ ಮಾಡಿದರೆ ಅಷ್ಟು ಚೆನ್ನಾಗಿ ಬರಲ್ಲ. ಇವಾಗ 1 ಕಪ್ ಮೈದಾನ ಹಾಕಿ ಚೆನ್ನಾಗಿ ಕಲಸೋಣ. ಯಾಕಂದರೆ ಒಂದೇ ಕಪ್ ಹಾಕೋಣ, ಯಾಕಂದರೆ ಇವಾಗ 2 ಕಪ್ ಒಟ್ಟಿಗೆ ಹಾಕಿದರೆ ಅಷ್ಟು ಚೆನ್ನಾಗಿ ಬರಲ್ಲ. ಫಸ್ಟಿಗೆ ಒಂದು ಚೆನ್ನಾಗಿ ಕಲಸಿ ಆದಮೇಲೆ ಇವಾಗ ಮತ್ತೆ ನಾವು 1 ಕಪ್ಪನ್ನು ಮತ್ತೆ ಇಟ್ಕೊಂಡಿದ್ದೀವಲ್ಲ, ಆ ಕಪ್ಪನ್ನು ಮತ್ತೆ 1 ಕಪ್ನ ಹಾಕಬೇಕು. ಅಂದರೆ ಮೊದಲಿಗೆ ಹಾಕಿದರೆ ಅದನ್ನ ಕಲಸಿದ ಜೊತೆಯಾಗಿ ಕಲಸಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಯಾಕಂದರೆ ಅದು ಫುಲ್ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ನಮ್ಗೆ ಹದದ ನೋಡಿಕೊಂಡು ಚೆನ್ನಾಗಿ ಕಲಿಸ್ಬೇಕು. ಇವಾಗ ಇಷ್ಟು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಆವಾಗ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಿಸ್ಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕಬಾರ್ದು, ಯಾಕಂದರೆ ಒಂದೇ ಸಲ ನೀರು ಹಾಕಿದರೆ ಫುಲ್ ಅದು ತೆಳ್ಳಗಾಗ್ಬಿಡತ್ತೆ. ಅಷ್ಟು ತೆಳ್ಳಗೆ ಬೇಡ, ಯಾಕಂದರೆ ಭಾಳ ತೆಳ್ಳಗಾದರೆ ಅದು ಗೋಲಿ ಬಜೆ ಹಾಕಕ್ಕೆ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾವು ಒಂದು ಹದ, ಒಂದು ಈಗ ನಾವೀಗ ಪಕೋಡ ಹೇಗೆ ಬಿಡ್ತೀವಿ ನೋಡಿ ಅಷ್ಟೇ ಹದ ಇದ್ದರೆ ಸಾಕು. ಪಕೋಡನೂ ಇಷ್ಟು ಹದದಲ್ಲಿದ್ದರೆ ಸಾಕು ಆ್ಯಕ್ಚುಲಿ. ಇವಾಗ ನಾವೇನು ಮಾಡೋಣ, ಆವಾಗ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ನಿಮಗೆ ತೋರಿಸಿದ್ನಲ್ಲ, ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಕೊಳ್ಳೋಣ. ಹಾಗೆ ಕರಿಬೇವು, ಹಾಗೆ ಹಸಿಮೆಣಸನ್ನು ಅಷ್ಟೇ ಚಿಕ್ಕದಾಗಿ ಕಟ್ ಮಾಡಬೇಕು, ಯಾಕಂದರೆ ಮಕ್ಕಳ ಬಾಯಿ ಸಿಕ್ಕಿದ್ರೆ ಖಾರ ಆದರೆ ಕಷ್ಟ. ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಹಸಿ ಕೊಬ್ಬರಿ ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಭಾಳ ದೊಡ್ಡದಾದರೂ ಅಷ್ಟು ಚೆನ್ನಾಗಿರೋದಿಲ್ಲ. ಈಗ ಇವನ್ನೆಲ್ಲ ನೀಟಾಗಿ ಮತ್ತೆ ನಾವು ಆವಾಗ ಹೇಗೆ ನಾವು ಬ್ಲೆಂಡ್ ಮಾಡಿದ್ವಿ ನೋಡಿ, ಅದೇ ರೀತಿ ಒಂದು 5 ಮಿನಿಟ್ಸ್ ತನಕ ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರಿ ನೋಡಿ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಬ್ಲೆಂಡ್ ಆದಮೇಲೆ ನಾವು ಇದನ್ನು 2 ಅವರ್ಸ್ ಅಥವಾ 3 ಅವರ್ಸ್ ಬಿಡಬೇಕು. ಯಾಕಂದರೆ ನೀವು ಎಷ್ಟು ಜಾಸ್ತಿ ಹೊತ್ತು ಬಿಡ್ತೀರ ನೋಡಿ ಅಷ್ಟು ಚೆನ್ನಾಗಿ ಆವಾಗ ಗೋಲಿ ಬಜೆ ಚೆನ್ನಾಗಿ ಬರುತ್ತೆ. ನೀವು ಇವಾಗ ಬೆಳಿಗ್ಗೆ ಕಲಸಿ ಈವ್ನಿಂಗ್ ಟೈಮಿಗೆ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನಿವಾಗ ಇಡೋದು 3 ಅವರ್ಸ್ ಅಷ್ಟೇ. ನೀವು ಬೇಕಾದರೆ ಬೆಳಿಗ್ಗೆ ಕಲಸಿಟ್ಕೊಂಡು ಈವ್ನಿಂಗ್ ಟೈಮ್ ಮಾಡ್ಕೊಂಡು ತಿನ್ನಿ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. ಟೈಮ್ ನೀವು ಎಷ್ಟು ಜಾಸ್ತಿ ಹೊತ್ತಿಡ್ತೀರ ನೋಡಿ ಅಷ್ಟು ಚೆನ್ನಾಗಿ ಗೋಲಿ ಬಜೆ ಬರುತ್ತೆ. ಇವಾಗ ಏನು ಮಾಡಬೇಕಂದ್ರೆ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡೋಣ. ಇವಾಗ ಕ್ಲೋಸ್ ಮಾಡಿ ಇಟ್ಟಾದಮೇಲೆ ನಾನಿವಾಗ 2 ಅವರ್ಸ್ ಬಿಟ್ಟಾದಮೇಲೆ ಇವಾಗ ಮತ್ತೆ ನಾನು 2 ಅವರ್ಸ್ ಆದಮೇಲೆ ಮತ್ತೆ ಇದನ್ನು ಸ್ವಲ್ಪ ಬ್ಲೆಂಡ್ ಮಾಡ್ತೀನಿ. ಯಾಕಂದರೆ ಒಂದು ಹಾಗೆ ಹಾಕಿಬಿಟ್ರೆ ಅದು ಚೆನ್ನಾಗಿರಲ್ಲ, ಯಾಕಂದರೆ ಮತ್ತೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದರೆ ಮಾತ್ರ ಚೆನ್ನಾಗಾಗುತ್ತೆ. ಇವಾಗ ನಾವು ಒಂದು ಕಡಾಯಿ ಇಟ್ಕೊಳ್ಳೋಣ. ಕಡಾಯಿ ಒಳಗೆ ಎಣ್ಣೆ ಹಾಕಿ ಸ್ವಲ್ಪ ಕಾಯಕ್ಕೆ ಬಿಡೋಣ. ಚೆನ್ನಾಗಿ ಕಾದ್ಮೇಲೆ ನಾವು ಅದಕ್ಕೆ ಚಿಕ್ಕ ಚಿಕ್ಕದು ಉಂಡೆಯಾಗಿ ನಾವು ಗೋಲಿ ಬಜೆನ ಬಿಡೋಣ. ಭಾಳ ದೊಡ್ಡದಾಗಿ ಬಿಡಬಾರ್ದು, ಯಾಕಂದರೆ ದೊಡ್ಡದಾಗಿ ಬಿಟ್ಟರೆ ಒಳಗಡೆ ಬೇಯಲ್ಲ ಅದು. ನಾವು ಚಿಕ್ಕದಾಗಿ ಬಿಟ್ಟರೆ ಅದು ಉಬ್ಬಿ ಬರುತ್ತೆ, ಸ್ವಲ್ಪ ಮೀಡಿಯಮ್ ಹದದಲ್ಲೂ ಇರುತ್ತೆ. ನಾವು ಭಾಳ ದೊಡ್ಡದು ಬಿಟ್ವಿ ಅಂದರೆ ಮೇಲ್ಗಡೆ ಅಷ್ಟೇ ಬೆಂದಿರುತ್ತೆ, ಬಟ್ ಒಳಗಡೆ ಬೆಂದಿರುವುದಿಲ್ಲ. ಅದಕ್ಕೋಸ್ಕರ ನಾವು ಎಷ್ಟು ಚಿಕ್ಕದಾಗತ್ತೆ ನೋಡಿ ಅಷ್ಟು ಚಿಕ್ಕದು ಬಿಡೋಣ. ಭಾಳ ಚಿಕ್ಕದು ಬಿಡಬಾರ್ದು, ಈ ಹದದಲ್ಲಿ ಬಿಟ್ಟರೆ ಸಾಕು. ಇವಾಗ ನೋಡಿ ಇದನ್ನು ನಾವು ಒಂದು 10 ನಿಮಿಷ ಸಣ್ಣ ಉರಿಯಲ್ಲೇ ಬೇಯಿಸಬೇಕು, ಯಾಕಂದರೆ ದೊಡ್ಡ ಉರಿಯಲ್ಲಿ ಇದು ಮಾಡಿದರೆ ನಾನು ಆವಾಗ ಹೇಳ್ದಂಗೆ ಅದು ಒಳಗಡೆ ಬೇಯೋದೇ ಇಲ್ಲ. ನೀವು ಎಷ್ಟು ಸಣ್ಣ ಉರಿಯಲ್ಲಿ ಎಷ್ಟೊತ್ತು ಬೇಯಿಸ್ತೀರ ನೋಡಿ ಅಷ್ಟು ಚೆನ್ನಾಗಿ ಬರುತ್ತೆ. ಕಪ್ಪಗೆ ಆಗೋ ತನಕನೂ ಕರಿಬಾರ್ದು, ಕೆಂಪಗೆ ಸ್ವಲ್ಪ ಇವಾಗ ಬರ್ತಾಯಿದೆ ನೋಡಿ ಅದೇ ಥರನೇ ಒಂದು 10 ನಿಮಿಷ ಇದೇ ಥರನೇ ಇರುತ್ತೆ. ಆ್ಯಕ್ಚುಲಿ ಅದು ಭಾಳ ಕಪ್ಪಗೂ ಆಗಲ್ಲ, ಯಾಕಂದರೆ ಸಣ್ಣ ಉರಿಯಲ್ಲೇ ನೀವು ಇದೇ ಥರನೇ ಇದು ಮಾಡ್ತಾಯಿದ್ರೆ ಒಂದು 10 ನಿಮಿಷ ಇದೇ ಥರ ಕೆಂಪಗಾಗೇ ಇರುತ್ತೆ. ಅಂದರೆ ನೀವು ಈ ಥರ ಯಾಕೆ ನಾವು ಇಷ್ಟೋ ತನಕ ಬಿಡಬೇಕಂತ ಅಂದರೆ ಒಳಗಡೆನೂ ಬೇಯಬೇಕು. ಭಾಳ ದೊಡ್ಡ ಫ್ಲೇಮಲ್ಲಿ ಇಟ್ವಿ ಅಂತ ಹೇಳಿದ್ರೆ ಅದು ಕರಡ್ ಬಿಡುತ್ತೆ, ಆವಾಗ ಆ್ಯಕ್ಚುಲಿ ಗೋಲಿ ಬಜೆ ಚೆನ್ನಾಗಿ ಬರಲ್ಲ. ಇವಾಗ ಏನು ಮಾಡ್ಕೋಬೇಕು, ನಾವು ಒಂದು ಎರಡೆರಡುಗಳನ್ನೇ ಚೆನ್ನಾಗಿ ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಕೆಲವರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾನೆ ಇದ್ದಾರೆ ಇನ್ನೂ. ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಕೇಳೋದಷ್ಟೇ, ಒಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನೂ ವೀಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ ಹೇಗೆ ಬಂದಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಒಳಗಡೆ ಚೆನ್ನಾಗಿ ಬೆಂದಿರಬೇಕು. ಈ ಥರ ಬೆಂದವಾಗಲಷ್ಟೇ ಗೋಲಿ ಬಜೆ ಚೆನ್ನಾಗಿ ಬರುತ್ತೆ, ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ. ಹಾಗೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಬಂತು ಅಂತ. Thank you.